ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ SRH ಅವರು RR ವಿರುದ್ಧ ಗೆದ್ದು ಫೈನಲ್ ಪ್ರವೇಶಿಸಿದ ನಂತರ SRH owner ಆದ ಕಾವ್ಯ ಅವರು ಏನಂತ ಹೇಳಿದ್ದಾರೆ, RCB ಬಗ್ಗೆ ಕೂಡ ಮಾತಾಡ್ತಾರೆ ಅಂತ ಹೇಳಬೇಕು, ವಿರಾಟ್ ಕೊಹ್ಲಿ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ಈ ರೀತಿ ಬೌಲಿಂಗ್ ಮಾಡಿತ್ತು ಅಂತಂದ್ರೆ ಆರಾಮಾಗಿ RR ಮೇಲೆ ಗೆಲ್ಬೋದಿತ್ತಲ್ಲ ಗುರು. 36 ರನ್ನಿಂದ ಗೆದ್ರು ಅಂತ ಹೇಳ್ಬೇಕು. ಇವ್ರು ಹೊಡೆದಿದ್ದು ಸೇಮ್ RCB ಅಷ್ಟೇ ಸ್ಕೋರು ಮಾಡಿದ್ರು SRH ಅಂತ ಹೇಳ್ಬೇಕು. 175 ಹೊಡೆದ್ರು ಅಂತ ಹೇಳ್ಬೇಕು. ಅಂದ್ರೆ ಡಿಫೆಂಡ್ ಮಾಡ್ಕೊಟ್ರು ಅಂತ ಹೇಳ್ಬೇಕು. ಅದನ್ನ 36 ರನ್ನಿಂದ ಗೆದ್ರು ಅಂತ ಹೇಳ್ಬೇಕು. ಅವರು ಕೂಡ 7 ವಿಕೆಟ್ ಹಾಕೊಂಡು ತಡ್ರಸ ಹಾಕಿದ್ರು ಅಂತ ಹೇಳ್ಬೇಕು. ಫಿನ್ನರ್ಸ್ಗೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಾಕಿರೋ RR batsman ಅಂತ ಹೇಳ್ಬೇಕು. ನಮ್ಮ RCB ತಂಡ ಚೆನ್ನಾಗಿ ಮಾಡಿತ್ತು ಅಂತ ಹೇಳ್ಬೇಕಾದ್ರೆ ಕ್ಯಾಚ್ಗಳು ಡ್ರಾಪ್ ಆಗೋದು ಮತ್ತು ಮಿಸ್ಫೀಲ್ಡ್ ಕೂಡ ಮಾಡಿದ್ರು ಅಂತ ಹೇಳ್ಬೇಕು. ನಮ್ಮ RCB ತಂಡ ಅಲ್ಲೇ ಹೊಡ್ತಾ ಬಿದ್ದಿದ್ದು ನಮ್ಮ RCB ತಂಡಕ್ಕೆ ಅಂತ ಹೇಳ್ಬೇಕು ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. RCB ತಂಡ ಈಗ ಏನಾರ ಗೆದ್ದಿತ್ತು ಅಂತ ಅಂದ್ರೆ ಈಗ ಇವ್ರ ಮೇಲೆ ಗೆದ್ದಿತ್ತು ಅಂದ್ರೆ ಫೈನಲ್ ಎಂಟ್ರಿ ಕೊಡೋದು. ಈಗ SRH ಅವರು KKR final ಆಡ್ತಾರೆ ನಾಳೆ ಅಂತ ಹೇಳ್ಬೇಕು. ನಿಮಗೆ ಫೈನಲ್ ಯಾರು ಗೆಲ್ಲಬೇಕು ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಕಾವ್ಯ ಅವರು ಅಂತ ಹೇಳ್ರಪ್ಪ ಅಂತಾರೆ, RCB ವಿರುದ್ಧ RR ಅವರು ಗೆದ್ದ ನಂತರ ನಮಗೆ ಸ್ವಲ್ಪ ಭಯ ಶುರು ಆಯಿತು ಅಂತ ಹೇಳ್ಬೇಕು. ಯಾಕಂದ್ರೆ RR ಅವರು ಆ ರೀತಿ ಚೇಂಜ್ ಮಾಡು ಅಂತ ಹೇಳ್ಬೇಕು. ಬೌಲಿಂಗ್ ಕೂಡ ಚೆನ್ನಾಗಿ ಮಾಡ್ರು, ನಮ್ಮ ವಿರುದ್ಧ ಕೂಡ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೇಕು. ನಮ್ಮ ಬೌಲರ್ಸ್ ಅತ್ಯುತ್ತಮವಾದ ಬೌಲಿಂಗ್ ಮಾಡಿ ಫೈನಲ್ಗೆ ಪ್ರವೇಶಿಸಿತು ಅಂತ ಹೇಳ್ಬೇಕು. ನಾವು RCB ವಿರುದ್ಧ ಆಡಿತ್ತು ಅಂತಾರೆ ತುಂಬಾ ಖುಷಿ ಆಗೋದು ಅಂತ ಹೇಳ್ಬೇಕು. RCB ವಿರುದ್ಧ ಗೆದ್ದು ಫೈನಲ್ಗೆ ಹೋಗಿತ್ತು ಅಂದರೆ ತುಂಬಾ ಖುಷಿ ಆಗೋದು ಅಂತ ಹೇಳ್ಬೇಕು. ಯಾಕಂದರೆ ವಿರಾಟ್ ಕೊಹ್ಲಿ ಅವರ ರಿಯಾಕ್ಷನ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಕು. ಅವ್ರು ಗೆದ್ದಾಗ ಸೆಲೆಬ್ರೇಟ್ ಮಾಡೋದು ಮತ್ತು ವಿಕೆಟ್ ಆದಾಗ ಸೆಲೆಬ್ರೇಟ್ ಆಗೋದು ಅವೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ ಅಂತ ಕಾವ್ಯ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಒಟ್ಟಾರೆ ಅವರು RCB ವಿರುದ್ಧ ಗೆದ್ದ ನಂತರ RR ಅವರು ತುಂಬಾ ಬಲಿಷ್ಠ. ನಾವು ಹಂಗೆ ಅನ್ಕೊಂಡಾಗ ಗುರು, ನಮಗಂತ RR ಗೆದ್ದು ಅಂದ್ರೆ ತುಂಬಾ ಖುಷಿ ಆಗೋದು ಅಂತ ಹೇಳ್ಬೇಕು. ಯಾಕಂದರೆ ಗುರು, ನಾವು ಅವ್ರ ಮೇಲೆ ಸೋತಿದ್ದ ಬಿಡು, ಅವ್ರು ಗೆದ್ದು ಫೈನಲ್ಗೆ ಹೋಗಿದ್ದಾರೆ, ನಾವೇನು ಕಳಪೆ ಆಟ ಆಡಿದ ಅನ್ಬೋದಾಯ್ತು. ಆದರೆ ಇವರ RR score ಹತ್ರಕ್ಕೂ ಬರ್ಲಿವಲ್ಲ ಗುರು, 36 ರನ್ನಿಂದ ಸೋತಿ ಮನೆಗೆ ಹೋದ್ರು ಅಂತ ಹೇಳ್ಬೇಕು. ಇದ್ರ ಬದಲು ನಾವೇ ಗೆದ್ದಿತ್ತು ಅಂದರೆ ನಮ್ಮ ತಂಡ ಸ್ವಲ್ಪ ಬೌಲಿಂಗ್ ಚೆನ್ನಾಗಿ ಮಾಡ್ತು ಅಂತ ಹೇಳಬೇಕು. ಆನಂತರ ನಮ್ಮ ಫೀಲ್ಡರ್ ಸ್ವಲ್ಪ ಸಪೋರ್ಟ್ ಕೊಟ್ಟಿತ್ತು ಅಂದರೆ ಅವತ್ತು ಆರಾಮಾಗಿ RRನ ಕಟ್ಟಾಕ್ಬೋದಿತ್ತು. ಪವರ್ ಪ್ಲೇ 2 ವಿಕೆಟ್ 3 ವಿಕೆಟ್ ಪಕ್ಕ ಬಿಡು ಅಂತ ಹೇಳ್ಬೇಕು. ಬೌಲರ್ಸ್ಗಳು ಕ್ಯಾಚ್ ಹಿಡಿದಿತ್ತು ಅಂತಾರೆ. ನೀವೇ ಕಳ್ಸಿ ಕಮೆಂಟ್ ಮಾಡಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸಿ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟೊಂದು ಆಡ. ನಮಸ್ಕಾರ, ಜೈ RCB ಗುರು.